ಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ನಿನ್ನೆ ವಾದ ಪ್ರತಿವಾದಗಳು ನಡೆದಿದೆ. ಪ್ರಕರಣದಲ್ಲಿ ಎ ಒನ್ ಆರೋಪಿಯಾಗಿದ್ದಾರೆ ಎಚ್ ಡಿ ರೇವಣ್ಣ. ಅವರನ್ನ ನಮ್ಮ ಕಸ್ಟಡಿಗೆ ಕೊಡಬೇಕು ಅಂತ ಎಸ್ ಪಿ ಪಿಗಳು ವಾದವನ್ನು ಮಾಡಿದ್ದಾರೆ. ಲೈಂಗಿಕ ದೌರ್ಜನ್ಯ ಆರೋಪ ಗಂಭೀರವಾಗಿದೆ, ರೇವಣ್ಣ ಅವರನ್ನ ನಾವು ವಿಚಾರಣೆ ಮಾಡಬೇಕು, ಅವರ ಕಡೆಯಿಂದ ಮಾಹಿತಿಗಳನ್ನ ಸಂಗ್ರಹ ಮಾಡಬೇಕು. ಎಸ್ I T ಇದುವರೆಗೂ ಕೂಡ ಅವರನ್ನ ವಿಚಾರಣೆ ಮಾಡಿಲ್ಲ. ಖುದ್ದು ಸಂತ್ರಸ್ತೆಯೇ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ವೇಳೆ ರೇವಣ್ಣಗೆ ಈ ಕೇಸಿನಲ್ಲಿ ಬೇಲ್ ಸಿಕ್ಕರೆ, ಜಾಮೀನು ಸಿಕ್ಕರೆ ಅವರು ಪ್ರಭಾವಿಯಾಗಿದ್ದಾರೆ, ಸಾಕ್ಷ್ಯಗಳನ್ನು ನಾಶ ಮಾಡಬಹುದು. ಹೀಗಾಗಿ ಯಾವುದೇ ಕಾರಣಕ್ಕೂ ಜಾಮೀನು ಕೊಡಬಾರದು ಅಂತ ಎಸ್ ಪಿ ಪಿಗಳ ವಾದ ಇದು. ವಿಚಾರಣೆಗೆ ರೇವಣ್ಣ ಸಂಪೂರ್ಣ ಸಹಕಾರ ಕೊಡ್ತಿದ್ದಾರೆ, ಸಾಕ್ಷ್ಯಗಳ ಮೇಲೆ ಪ್ರಭಾವ ಬೀರುವ ಕೆಲಸ ಮಾಡಲ್ಲ ಅಂತ ರೇವಣ್ಣ ಪರ ವಕೀಲರು ವಾದ ಮಾಡ್ತಿದ್ದಾರೆ. ಇವತ್ತು ಮತ್ತೆ ರೇವಣ್ಣ ಪರ ವಕೀಲರು ವರ್ಸಸ್ ಎಸ್ ಪಿ ಪಿಗಳ ನಡುವೆ ವಾದ ಪ್ರತಿವಾದ ನಡೆಯುತ್ತೆ. ಒಂದ್ ವೇಳೆ ಬೇಲ್ ಸಿಗದೆ ಇದ್ರೆ ಮತ್ತೆ ಇವತ್ತು ಅರೆಸ್ಟ್ ಆಗ್ತಾರಾ ಎಚ್ ಡಿ ರೇವಣ್ಣ? ಜೈಲಿಗೆ ಹೋಗ್ತಾರೋ, ಬೇಲ್ ಮೇಲೆ ಮತ್ತೆ ಹೊರಗಡೆ ಬರ್ತಾರೋ ಅನ್ನೋ ಪ್ರಶ್ನೆ ಇದೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ವಾದ ಪ್ರತಿವಾದಗಳು ನಡೀತಾ ಇದೆ. ಈ ಹಿಂದೆಯೂ ಕೂಡ ಇದೇ ವಾದಗಳಾಗಿತ್ತು. ಎಚ್ ಡಿ ರೇವಣ್ಣ ಸಚಿವರಾಗಿದ್ದವರು, ಪ್ರಭಾವಿ ರಾಜಕಾರಣಿಯಾಗಿದ್ದಾರೆ. ಒಂದು ವೇಳೆ ಈ ಪ್ರಕರಣದಲ್ಲಿ ಅವ್ರಿಗೆ ಏನಾದರೂ ಜಾಮೀನು ಕೊಟ್ಟುಬಿಟ್ರೆ ಸಾಕ್ಷ್ಯಗಳನ್ನು ನಾಶ ಮಾಡುವ ಸಾಧ್ಯತೆ ಇದೆ. ಮತ್ತೊಂದು ಕಡೆ ಎಚ್ ಡಿ ರೇವಣ್ಣ ಅವರ ವಿರುದ್ಧ ಕೇಳಿ ಬಂದಿರುವಂತಹ ಆರೋಪ ಇದೆಯಲ್ಲ, ಅದು ಗಂಭೀರವಾದಂತಹ ಆರೋಪ. ಸ್ವತಃ ಮಹಿಳೆಯೇ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಸಂತ್ರಸ್ತೆ ಹೇಳಿಕೆ ಕೊಟ್ಟಿದ್ದಾಳೆ. ಹೀಗಾಗಿ ಅವರನ್ನು ನಾವು ಹೆಚ್ಚಿನ ವಿಚಾರಣೆ ಮಾಡಬೇಕಾಗಿದೆ. ಏನಾಗಿದೆ ಎತ್ತ ಎಲ್ಲದರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಬೇಕು. ಹೀಗಾಗಿ ನಮ್ಮ ಕಸ್ಟಡಿಗೆ ಕೊಡು ಅಂತ ಎಸ್ ಪಿ ಪಿಗಳು ಕೇಳ್ತಾ ಇದ್ರೆ, ಮತ್ತೊಂದು ಕಡೆ ರೇವಣ್ಣ ಪರ ವಕೀಲರು ಹೇಳ್ತಾ ಇದ್ದಾರೆ, ಅವರ ವಿರುದ್ಧ ದಾಖಲಾಗಿರುವಂತಹ ಸೆಕ್ಷನ್ಗಳು ಬೆಲೆಬೆಲ್ ಸೆಕ್ಷನ್ಗಳಾಗಿದೆ. ಅವರು ಯಾವುದೇ ಸಾಕ್ಷ್ಯಗಳನ್ನು ನಾಶ ಮಾಡುವ, ಸಾಕ್ಷ್ಯಗಳ ಮೇಲೆ ಪ್ರಭಾವ ಬೀರುವ ಕೆಲಸವನ್ನು ಮಾಡೋದಿಲ್ಲ. ಇದು ರೇವಣ್ಣ ಪರ ವಕೀಲರ ವಾದ. ಈ ವಾದ ಪ್ರತಿವಾದದ ನಂತರ ಇವತ್ತು ಮಧ್ಯಾಹ್ನ ಏನಾಗುತ್ತೆ, ನ್ಯಾಯಾಧೀಶರು ಏನು ಹೇಳ್ತಾರೆ? ಒಂದು ವೇಳೆ ಬೇಲ್ ಸಿಕ್ಕರೆ ಹೊರಗಡೆ ಬರ್ತಾರೆ, ಜಾಮೀನ್ ಮೇಲೆ ಇರ್ತಾರೆ ಹೊರಗಡೆ. ಬೇಲ್ ಸಿಗದೆ ಹೋದ್ರೆ ಇವತ್ತೇ ಮತ್ತೆ ರೇವಣ್ಣ ಜೈಲಿಗೆ ಹೋಗ್ತಾರಾ? ಎಲ್ಲವೂ ಕೂಡ ಸದ್ಯಕ್ಕಿರುವಂತಹ ಕುತೂಹಲ. ಎಲ್ಲರ ಚಿತ್ತ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನತ್ತ ಇದೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಇದರ ವಿಚಾರಣೆ ಆಗುತ್ತೆ.